ಎಲ್ಲರಿಗೂ ನಮಸ್ಕಾರ. ನಮ್ಮ ತಂಡದ ಹೆಸರು, ನಮ್ಮ ತಂಡದ ಟಾಪಿಕ್ಕು ನೀರಿನ ಶಕ್ತಿ ಅಂತ. ನಾವಿವತ್ತು ನಿಮ್ಮ ಮುಂದೆ ನೀರಿನ ಸಾಂದ್ರತೆ, ನೀರಿನ ಒತ್ತಡ, ನೀರಿನಲ್ಲಿ ತೇಲುವಿಕೆ, ಬಾಗುಕೊಳವೆಯ ಪರಿಮಾಣಗಳು ಮತ್ತು ನೀರಿನ ಅಸಂಕುಚಿತ ಬಗ್ಗೆ ಹೇಳ್ತೀವಿ.
ಈಗ ನಾನು ಸಾಂದ್ರತೆ ಬಗ್ಗೆ ಹೇಳ್ತೀನಿ. ಸಾಂದ್ರತೆ ಅಂದರೆ ವಸ್ತುವಿನ ಏಕಮಾನ ಗಾತ್ರದಲ್ಲಿರುವ ದ್ರವ್ಯರಾಶಿ. ಸಾಂದ್ರತೆ ಒಂದು ವಸ್ತುವಿನಲ್ಲಿನ ಕಣಗಳು ತುಂಬ ಹತ್ತತ್ರ ಇದೆಯಾ, ದೂರ ದೂರ ಇದೆಯಾ ಅನ್ನೋದನ್ನು ಹೇಳುತ್ತೆ, ಮತ್ತು ಅದು ಎಷ್ಟು ಜಾಗನ ತಗೊಂಡಿದೆ ಅನ್ನೋದನ್ನು ಹೇಳುತ್ತೆ. ಉದಾಹರಣೆ ಅಂದರೆ ಒಂದು ಕೆ ಜಿ ಕಬ್ಬಣ, ಒಂದು ಕೆ ಜಿ ಹತ್ತಿ ಅಂದರೆ ಕಬ್ಬಣದ ಸಾಂದ್ರತೆ ಜಾಸ್ತಿ ಬರುತ್ತೆ, ಹತ್ತಿ ಸಾಂದ್ರತೆ ಕಡಿಮೆ ಬರುತ್ತೆ. ಕಬ್ಬಣದ ಯಾಕೆ ಜಾಸ್ತಿ ಬರುತ್ತೆ ಅಂದರೆ ಅಲ್ಲಿರೋ ಕಣಗಳು ತುಂಬ ಹತ್ತತ್ರ ಇರುತ್ತೆ ಮತ್ತು ಅದು ಕಡಿಮೆ ಜಾಗ ತಗೊಂಡಿರುತ್ತೆ. ಹತ್ತಿದಾದರೆ ಅದು ಜಾಸ್ತಿ ಜಾಗ ತಗೊಂಡಿರುತ್ತೆ ಮತ್ತು ಅದರಲ್ಲಿರೋ ಅದರಲ್ಲಿರೋ ಕಣಗಳು ತುಂಬ ದೂರ ದೂರ ಇರುತ್ತೆ. ನೀರಲ್ಲಿ ಮೂರು ಥರ ಸ್ಥಿತಿ ಇರುತ್ತೆ. ಯಾವ್ದ್ಯಾವ್ದಂದರೆ ಆವಿ, ದ್ರವ, ಮಂಜುಗಡ್ಡೆ. ಮಂಜುಗಡ್ಡೆದು ದ್ರವಕ್ಕಿಂತ ಕಡಿಮೆ ಸಾಂದ್ರತೆ ಇರುತ್ತೆ, ಆವಿದು ಮಂಜುಗಡ್ಡೆಗಿಂತನೂ ಕಡಿಮೆ ಸಾಂದ್ರತೆ ಇರುತ್ತೆ, ಅದೇ ದ್ರವದ್ದು ಅದೆರಡಕ್ಕಿಂತ ಜಾಸ್ತಿ ಸಾಂದ್ರತೆ ಇರುತ್ತೆ. ಇದು ಹೈಡ್ರೋಮೀಟರ್ ಅಂತ, ಇದನ್ನ ಸಾಂದ್ರತೆ ನೋಡಕ್ ಬಳಸ್ತಾರೆ. ಇಲ್ಲಿ ಒನ್ ಅಂತಿದೆ, ಏನಾದರೂ ಇಲ್ಲಿಗೆ ಬಂದರೆ ಒನ್ ಪಾಯಿಂಟ್ ಝೀರೋ ಒನ್ ಅಂತ, ಇಲ್ಲಿಗೆ ಬಂದರೆ ಒನ್ ಪಾಯಿಂಟ್ ಝೀರೋ ಟು ಅಂತ, ಏನಾದರೂ ಇಲ್ಲ ಆದಮೇಲೆ ಇಲ್ಲಿಗೆ ಬಂದರೆ ಒನ್ ಪಾಯಿಂಟ್ ಒನ್ ಒನ್, ಇಲ್ಲಿಗೆ ಬಂದರೆ ಒನ್ ಪಾಯಿಂಟ್ ಒನ್ ಟು, ಆ ಥರ ಕಂಟಿನ್ಯೂ ಆಗುತ್ತೆ. ಈಗ ನಾನು ಬರೀ ನೀರಿಂದು ಮತ್ತು ಉಪ್ಪು ನೀರಿಂದು ಎಷ್ಟು ಸಾಂದ್ರತೆ ಇದೆ ಅಂತ ಮಾಡಿ ತೋರಿಸ್ತೀನಿ. ಇದು ಬರೀ ನೀರು, ಇದು ಸಾಂದ್ರತೆ ಒಂದಿದೆ. ಈಗ ಉಪ್ಪು ನೀರಿನ ತೋರಿಸ್ತೀನಿ. ಇದ್ರ ಇದ್ರ ಸಾಂದ್ರತೆ ಒನ್ ಪಾಯಿಂಟ್ ಝೀರೋ ಸಿಕ್ಸ್ ಇದೆ.
ಇವತ್ತು ನಾನು ನೀರಿನ ಅಳತೆ ಮೂಲಮಾನಗಳ ಬಗ್ಗೆ ಹೇಳ್ತೀನಿ. ಯಾವ್ದ್ಯಾವ್ದಂದರೆ milli litre, litre, cubic centimetre, cubic metre, ಆಮೇಲೆ ಕೆ ಜಿ ಮತ್ತು ಗ್ರಾಮ್. ಕೆ ಜಿ ಮತ್ತು ಗ್ರಾಮು ನೀರು ಎಷ್ಟು ತೂಕ.
ಇದೆ ಅಂತ ಹೇಳುತ್ತೆ. ಆಮೇಲೆ ಮಿಲಿ ಲೀಟರು, ಲೀಟರು ನೀರು ಎಷ್ಟಿದೆ ಅಂತ ಹೇಳುತ್ತೆ. ಕ್ಯೂಬಿಕ್ ಮೀಟರ್ ಮತ್ತು ಕ್ಯೂಬಿಕ್ ಸೆಂಟಿಮೀಟರು ಹೆಚ್ಚಿನ ನೀರು ಪ್ರಮಾಣ ಇರೋ ಕಡೆ ಹೇಳುತ್ತೆ. ಉದಾಹರಣೆಗೆ ಅಣೆಕಟ್ಟುಗಳಲ್ಲಿ ಕ್ಯೂಬಿಕ್ ಮೀಟರ್ ಹೇಳುತ್ತೆ. ಆಮೇಲೆ ಒಂದು ಲೀಟರಲ್ಲಿ ಸಾವಿರ ಮಿಲಿ ಲೀಟರ್ ಇರುತ್ತೆ. ಸ ಒಂದು ಕ್ಯೂಬಿಕ್ ಅಲ್ಲ ಸಾವಿರ ಕ್ಯೂಬಿಕ್ ಸಾವಿರ ಕ್ಯೂಬಿಕ್ ಮೀಟರಲ್ಲಿ ಸಾವಿರ ಲೀಟರ್ ಇರುತ್ತೆ. ಸಾವಿರ ಕ್ಯೂಬಿಕ್ ಸೆಂಟಿಮೀಟರ್ನಲ್ಲಿ ಸಾವಿರ ಮಿಲಿ ಲೀಟರ್ ಇರುತ್ತೆ. ಒಂದು ಕ್ಯೂಬಿಕ್ ಸೆಂಟಿಮೀಟರ್ನಲ್ಲಿ ಒಂದು ಮಿಲಿ ಲೀಟರ್ ಇರುತ್ತೆ. ಆಮೇಲೆ ಹೇಗೆ ಒಂದು ಲೀಟರು ಒಂದು ಕೆ ಜಿಗೆ ಸಮ ಆಗಿರುತ್ತಂದರೆ, ನೀರಿನ ಸಾಂದ್ರತೆ ಗ್ರಾಮ್ ಪರ್ ಸೆಂಟಿಮೀಟರು ಅಥವಾ ಗ್ರಾಮ್ ಪರ್ ಕ್ಯೂಬಿಕ್ ಸೆಂಟಿಮೀಟರ್ನಲ್ಲಿ ಸಮ ಇರುತ್ತೆ. ಇವಾಗ ಇದು ಐನೂರು ಮಿಲಿ ಲೀಟರ್ ಇದೆ. ಈಗ ಇಲ್ಲಿಟ್ಟಾಗ ಐನೂರ ಹತ್ತೊಂಬತ್ತು.
ಈ ಮೊಟ್ಟೆ ಬರೀ ನೀರಲ್ಲಿ ಮುಳುಗಿದೆ. ಇದೇ ಉಪ್ಪು ನೀರಲ್ಲಿ ಹಾಕಿದ್ರೆ ತೇಲತ್ತೆ. ಇದು ಹೆಂಗೆ ಉಪ್ಪು ನೀರಲ್ಲಿ ಮುಳುಗತ್ತೆ, ಉಪ್ಪು ನೀರಲ್ಲಿ ತೇಲತ್ತೆ, ಬರೀ ನೀರಲ್ಲಿ ಮುಳುಗತ್ತೆ ಹೆಂಗೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ.
ನಾನೀಗ ಮಂಜುಗಡ್ಡೆ ಯಾಕೆ ನೀರಿನ ಮೇಲೆ ತೇಲುತ್ತದೆ ಅದ್ರ ಬಗ್ಗೆ ಹೇಳ್ತೀನಿ. ನೀರಿನ ಸಾಂದ್ರತೆ ಮಂಜುಗಡ್ಡೆಯ ಸಾಂದ್ರತೆಗಿಂತ ಜಾಸ್ತಿ ಇರೋದ್ರಿಂದ ನೀರಿನ ಮೇಲೆ ಮಂಜುಗಡ್ಡೆ ತೇಲುತ್ತದೆ. ಯಾಕೆ ಅಂದರೆ ಒಂದು ಗ್ರಾಮ್ ಒಂದು ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್ ನೀರು ಮಂಜುಗಡ್ಡೆ ಆದಾಗ ಅದರ ಸಾಂದ್ರತೆ ಸೊನ್ನೆ ಪಾಯಿಂಟ್ ಒಂಬತ್ತು ಒಂದು ಏಳು ಆಗಿರುತ್ತದೆ. ಯಾಕೆ ಅಂದರೆ ನೀರು ಘನ ರೂಪಕ್ಕೆ ಬದಲಾವಣೆ ಆದಾಗ ಅದು ಅದರ ಗಾತ್ರ ವಿಕಾಸವಾಗುತ್ತದೆ. ಅವ ಅದಕ್ಕೆ ಮಂಜುಗಡ್ಡೆ ನೀರಿನ ಮೇಲೆ ತೇಲುತ್ತದೆ. ಉದಾಹರಣೆ ಐಸ್ಬರ್ಗ್.
ನಾನು ಇವಾಗ ನೀರಿನ ಒತ್ತಡದ ಬಗ್ಗೆ ಹೇಳ್ತೀನಿ. ಒತ್ತಡ ಅಂದರೆ ಏನು ಅಂತ ಮೊದಲು ಹೇಳ್ತೀನಿ. ಒತ್ತಡ ಅಂದರೆ ಒಂದು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಮೀಟರ್ ಸ್ಕ್ವೇರ್ ಜಾಗದ ಮೇಲೆ ಬೀಳೋ ಬಲ. ನೀರಿನ ಸ್ಥಿರ ಒತ್ತಡ ಅಂದರೆ ಏನು ಅಂತ ಹೇಳ್ತೀನಿ. ಒಂದು ನೀರು ಚಲಿಸದೇ ಇದ್ದಾಗ ಅದು ಒಂದು ನಿರ್ದಿಷ್ಟ ಬಿಂದು ಮೇಲೆ ಉಂಟು ಮಾಡೋ ಒತ್ತಡನೇ ಸ್ಥಿರ ಒತ್ತಡ. ಅದು ನೀರಿನ ಭಾರದಿಂದ ಉಂಟಾಗುತ್ತೆ. ಇದು ಮಾನೋಮೀಟರ್ ಅಂತ, ಇದನ್ನ ನಾನು ಮಾಡಿದ್ದೀನಿ. ಇದನ್ನ ಇಲ್ಲಿ ಪೈಪ್ ಬಳಸಿ ಮತ್ತು ಒಂದು ಸ್ಕೇಲು, ಇಲ್ಲಿ ಸನ್ಬೋರ್ಡ್ ಬಳಸಿ ಮಾಡಿದ್ದೀನಿ. ಇವಾಗ ಮಾನೋಮೀಟ್ರನ್ನ ಪ್ರೆಷರ್ ಕಂಡುಹಿಡಿಯೋಕ್ಕೆ ಬಳಸ್ತಾರೆ. ನೀರಿನಲ್ಲಿ ಹಾಕಿದಾಗ ಎಷ್ಟು ಪ್ರೆ ಪ್ರೆಷರ್ ಜಾಸ್ತಿ ಆಗುತ್ತೋ ಅಷ್ಟು ಇಲ್ಲಿ ಮೇಲೆ ಬರುತ್ತೆ. ನೋಡಿ, ನೀರಿನಲ್ಲಿ ಜಾಸ್ತಿ ಆಳಕ್ಕೆ ಹಾಕ್ತಿದ್ದಂಗೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಇದರಿಂದ ಇದು ಹೆಚ್ಚು ಮೇಲೆ ಬರುತ್ತೆ. ಆ ಪ್ರೆಷರ್ನ ಕಂಡುಹಿಡಿಯೋಕ್ಕೆ ಅಲ್ಲಿರೋ ಫಾರ್ಮುಲಾನ ಬಳಸಬೇಕು. ನೀರನ್ನ ಒಂದೇ ಎತ್ತರದಲ್ಲಿ ಪ್ರೆಷರ್ ಒಂದೇ ಇರುತ್ತೆ. ಒಂದೇ ಎತ್ತರದಲ್ಲಿ ಪೈಪ್ನ ಈ ಈ ಥರ ಅಲ್ಲಾಡಿಸ್ ಈ ಥರ ತಗೊಂಡೋದಾಗ ಒಂದೇ ಇರುತ್ತೆ. ಮತ್ತು ನೀರನ್ನ ಎಲ್ಲ ಜಾಗದಲ್ಲೂ ಪ್ರೆಷರ್ ಇರುತ್ತೆ. ನೀರಿನ ಸುತ್ತಮುತ್ತ ಎಲ್ಲ ಕಡೆನೂ ಇರುತ್ತೆ.
ನಾನೊಂದು ಬಾಟಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ತೂತು ಮಾಡಿ ಅದಕ್ಕೆ ನೀರು ತುಂಬಿಸಿದ್ದೀನಿ. ಅದು ಎಷ್ಟು ದೂರ ಹೋಗುತ್ತೆ ಅಂತ ನೋಡಿ. ಮೊದಲನೇ ತೂತು ಯಾಕೆ ಜಾಸ್ತಿ ನೀರು ಬೀಳಲಿಲ್ಲ ಅಂದರೆ ಅದು ಆಳ ಕಡಿಮೆ ಇರೋದ್ರಿಂದ ಒತ್ತಡ ಕೂಡ ಕಡಿಮೆ ಇತ್ತು. ನಾಲ್ಕನೇ ತೂತಲ್ಲಿ ಯಾಕೆ ಜಾಸ್ತಿ ನೀರು ಬಂತು ಅಂದರೆ ಆಳ ಜಾಸ್ತಿ ಇರೋದ್ರಿಂದ ಒತ್ತಡ ಕೂಡ ಜಾಸ್ತಿ.
ಇವಾಗ ನಾನು ವಾಟರ್ ಪ್ರೆಷರ್ ಪ್ಯಾರಾಡಾಕ್ಸ್ ಬಗ್ಗೆ ಹೇಳ್ತೀನಿ. ಇಲ್ಲಿ ಪ್ಯಾರಾಡಾಕ್ಸ್ ಏನಂದರೆ, ನಾವು ನೋಡಿದಾಗ ಒಂದು ಅನ್ಸೋದು ಮತ್ತು ಅದಾದಮೇಲೆ ಒಂದು ಉತ್ತರ ಬರೋದು ಬೇರೆ ಆಗುತ್ತೆ. ಈಗ ನಾನು ಮೂರು ಬೇರೆ ಬೇರೆ ಬಾಟ್ಲ್ದು ಬೇರೆ ಬೇರೆ ಗಾತ್ರದ ಬಾಟ್ಲ್ ಇಟ್ಟಿದ್ದೀನಿ ಮತ್ತು ಒಂದೇ ಸಮಕ್ಕೆ ನೀರನ್ನು ತುಂಬಿಸಿದ್ದೀನಿ. ಇಲ್ಲಿ ನಾನು ಒಂದು ಹೋಲ್ ಮಾಡಿದ್ದೀನಿ ಮೂರಕ್ಕೂ. ಅದು ನೀರನ್ನು ಬಿಟ್ಟಾಗ ನಿಮ್ಮ ಪ್ರಕಾರ ಯಾವುದು ಜಾಸ್ತಿ ದೂರ ಹೋಗುತ್ತೆ? ಹಾಂ, ಆಯಿತಾ?
ಎಲ್ಲ.
ಇದು ಎಲ್ಲ ಮೂರೂ ಸಮವಾಗಿ ಮುಂದೆ ಹೋಗಿ ನಿಂತ್ಕೊಂಡಿದೆ. ಅದು ಏನಕ್ಕಾಗತ್ತಂದರೆ ಅದು ಏನಕ್ಕಾಗತ್ತಂದರೆ ನೀರು ಎತ್ತರದ ಮೇಲೆ ದೂರ ಹೋಗುತ್ತೆ, ಬಾಟ್ಲಿನ ಗಾತ್ರದ ಮೇಲೆ ದೂರ ಹೋಗಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನೀಗ ಜಲವಿದ್ಯುತ್ ಮತ್ತು ಅಣೆಕಟ್ಟಿನ ವಿಧಗಳ ಬಗ್ಗೆ ಹೇಳ್ತೀನಿ. ಫಸ್ಟು ಅಣೆಕಟ್ಟಿನ ವಿಧಗಳಿಂದ ಶುರು ಮಾಡ್ತೀನಿ. ಮೊದಲನೇದು ಗ್ರಾವಿಟಿ ಡ್ಯಾಮ್ ಅಂತ. ಇದನ್ನು ನಾವು ಸಾಮಾನ್ಯವಾಗಿ ನೋಡ್ಬೋದು. ಇದನ್ನು ಕಾಂಕ್ರೀಟ್ ರಬಲ್ ಮಸಾಂಜಿ ಅಂದರೆ ಕಲ್ಲುಗಾರೆಯಿಂದ ಮಾಡಿರ್ತಾರೆ. ಎರಡನೇದು ಆರ್ಚ್ ಡ್ಯಾಮು. ಇದನ್ನು ಮೇಲ್ಗಡೆಯಿಂದ ನೋಡೋಕ್ಕೆ ಆರ್ಚ್ ಥರನೇ ಇರುತ್ತೆ. ಇದನ್ನು ಕಾಂಕ್ರೀಟಿಂದ ಮಾಡಿರ್ತಾರೆ. ಮೂರನೇದು ಬಟ್ರೆಸ್ ಡ್ಯಾಮು. ಇಲ್ಲಿ ಒಂದು ಸ್ಲ್ಯಾಬ್ ಇರುತ್ತೆ, ಅದಾದಮೇಲೆ ಮುಂದ್ಗಡೆ ಬಟ್ರೆಸ್ ಇರುತ್ತೆ. ಅಂದರೆ ಫಸ್ಟು ಒಂದು ಫಿಲ್ ಆಗಿರುತ್ತೆ, ಅದಾದಮೇಲೆ ಒಳಗಡೆ ಟೊಳ್ಳಾಗಿರುತ್ತೆ, ಅದೇ ಥರ ಹೋಗ್ತಾ ಹೋಗ್ತಾ ಇರುತ್ತೆ. ಇದನ್ನು ಕಾಂಕ್ರೀಟ್ ಮತ್ತು ಕಾಂಕ್ರೀಟ್, ಟಿಂಬರ್ ಮತ್ತು ಸ್ಟೀಲಿಂದ ಮಾಡ್ತಾರೆ. ಮೂರನೇದು ನಾಲ್ಕನೇದು ಎಂಬ್ಯಾಂಕ್ಮೆಂಟ್ ಡ್ಯಾಮ್ ಅಂತ. ಇದನ್ನು ಮಣ್ಣು ಮತ್ತು ಕಲ್ಲಿಂದ ಮಾಡ್ತಾರೆ. ಇದ್ರ ತುದಿಲಿ ರಾಕ್ ಇರು ಕಲ್ಲಿರುತ್ತೆ. ಯಾಕೆ ಅಂದರೆ ನೀರಿನ ಪ್ರೆಷರ್ನ ತಡ್ಕೊಳ್ಳೋಕ್ಕೆ ಕಲ್ಲು ಹಾಕಿರ್ತಾರೆ. ಈಗ ಜಲವಿದ್ಯುತ್ ಹೇಗೆ ಉತ್ಪಾದನೆ ಆಗುತ್ತೆ ಅಂತ ಹೇಳ್ತೀನಿ. ಫಸ್ಟು ಜಲಾಶಯದಿಂದ ನೀರು ರಭಸವಾಗಿ ಈ ಬಂದ್ಬಿಟ್ಟು ಈ ಟರ್ಬೈನ್ನ ತಿರುಗಿಸುತ್ತೆ. ಟರ್ಬೈನ್ ತಿರುಗಿದಾಗ ಅದ್ರ ಮೇಲೆ ಒಂದು ಜನ್ರೇಟರ್ ಇರುತ್ತೆ. ಜನ್ರೇಟರಿಂದ ಎಲೆಕ್ಟ್ರಿಸಿಟಿ ಉತ್ಪಾದನೆಯಾಗಿ ಅದು ಟ್ರಾನ್ಸ್ಫಾರ್ಮರ್ಗೆ ಹೋಗುತ್ತೆ. ಟ್ರಾನ್ಸ್ಫಾರ್ಮರಿಂದ ಅದು ನಮ್ಮ ಮನೆಗಳಿಗೆ ಬರುತ್ತೆ. ಇದರಿಂದ ನೀರೇನು ವೇಸ್ಟ್ ಆಗಲ್ಲ. ಈ ನೀರನ್ನ ಮತ್ತೆ ಇನ್ನೊಂದು ಡ್ಯಾಮ್ ಅಥವಾ ಬೇರೆ ಥರ ಏನಾದರೂ ಮಾಡಿ ಮತ್ತೆ ಮರುಬಳಕೆ ಮಾಡ್ಬೋದು. ಇಲ್ಲಿ ಒಂದು ನಾನು ಟರ್ಬೈನ್ ಮಾಡೆಲ್ ಮಾಡಿದ್ದೀನಿ. ಇದು ಒಂದು ಟರ್ಬೈನು ಮತ್ತು ಇದೊಂದು ಜನ್ರೇಟರ್ ಇದೆ. ಇದೊಂದು ಎಲ್ ಇ ಡಿ ಬಲ್ಬು. ಈಗ ನಾನು ಈ ಟರ್ಬೈನ್ನ ತಿರುಗಿಸಿದ್ರೆ ಈ ಎಲ್ ಇ ಡಿ ಲೈಟ್ ಹತ್ಕೊಳ್ಳುತ್ತೆ. ನಾನು ತಿರುಗಿಸಿರೋದು ಏನಕ್ಕೆ ಅಂದರೆ ನೀರು ಹಾಕೋಕ್ಕಾಗಿಲ್ಲ, ಅದಕ್ಕೆ ತಿರುಗಿಸಿ.
ಇವಾಗ ಈ ಕಲ್ಲಿನ ತೂಕ ಗಾಳೀಲಿ ನೂರು ಗ್ರಾಮ್ ಇದೆ. ಇದನ್ನೇ ನಾನು ನೀರೊಳಗೆ ಹಾಕಿ ನೋಡಿದ್ರೆ ಇದ್ರ ತೂಕ ಕಡಿಮೆ ಆಯಿತು. ಇದು ಹೆಂಗಾಗುತ್ತೆ ಅಂತಂದರೆ, ನೀರು ಆಳ ಜಾಸ್ತಿ ಆಗ್ತಾ ಆಗ್ತಾ ಒತ್ತಡನೂ ಜಾಸ್ತಿ ಆಗುತ್ತೆ ಅಂತ ಅವ್ನು ಹೇಳ್ದ. ಇದು ಇದೇ ಕಲ್ಲು ಅಂತ ಅಂದ್ಕೊಂಡ್ರೆ ಇದ್ರ ಕೆಳಗಡೆ ಭಾಗ ಆಳ ಜಾಸ್ತಿ ಇರೋದ್ರಿಂದ ಅಲ್ಲಿ ಒತ್ತಡ ಜಾಸ್ತಿ ಇರುತ್ತೆ. ಮತ್ತು ಈ ಕಲ್ಲಿನ ಮೇಲ್ಗಡೆ ಭಾಗದಲ್ಲಿ ಆಳ ಕಡಿಮೆ ಇರೋದ್ರಿಂದ ಒತ್ತಡನೂ ಕಡಿಮೆ ಇರುತ್ತೆ. ಸೊ ಆಳ ಜಾಸ್ತಿ ಇರೋ ಜಾಸ್ತಿ ಒತ್ತಡ ಇರೋ ಕಡೆ ಕಲ್ಲು ಮೇಲ್ಗಡೆ ಮೇಲ್ಗಡೆ ಪುಷ್ ಮಾಡುತ್ತೆ ಅಪ್ಥ್ರಸ್ಟು. ಅದನ್ನೇ ಬಾಯಿಂಟ್ ಫೋರ್ಸ್ ಅಂತ ಕರೀತಾರೆ. ಇವಾಗ ಈ ವಸ್ತುನ ಹಾಕಿದ್ರೆ ಇದು ನೀರ್ ಮೇಲೆ ತೇಲುತ್ತೆ. ಇದು ಹೆಂಗಾಗುತ್ತೆ ಅಂತಂದರೆ, ಈ ವಸ್ತುವಿನ ಭಾರಕ್ಕಿಂತ ಈ ನೀರಲ್ಲಿರೋ ಬಾಯಿಂಟ್ ಫೋರ್ಸ್ ಜಾಸ್ತಿ ಇದೆ, ಅದಕ್ಕೆ ಇದು ಈ ವಸ್ತು ನೀರೊಳಗೆ ಹೋಗಕ್ಕೆ ಬಿಡುತ್ತೆ.
ಈಗ ಕಬ್ಬಿಣದ ಗುಂಡನ್ನ ನೀರಲ್ಲಿ ಹಾಕಿದ್ರೆ ಅದು ಮುಳುಗೋಗುತ್ತೆ. ಅದಕ್ಕಿಂತ ಸಾವಿರ ಪಟ್ಟು ಭಾರ ಇರೋ ಹಡಗು ನೀರಲ್ಲಿ ಹೇಗೆ ತೇಲುತ್ತೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ಹೇಳೋಕ್ಕಿಂತ ಮುಂಚೆ ಒಂದು ಕತೆ ಹೇಳ್ತೀನಿ. ಒಬ್ಬ ಹೆರಾನ್ ಅಂತ ಗ್ರೀಕ್ ರಾ ಗ್ರೀಕ್ ರಾಜ ಇರ್ತಾನೆ. ಅವನು ಒಬ್ಬ ಅಕ್ಕಸಾಲಿಗಂಗೆ ಒಂದು ಚಿನ್ನದ ಗಟ್ಟಿಗಳನ್ನ ಕೊಟ್ಬಿಟ್ಟು ಒಂದು ಕಿರೀಟ ಮಾಡಿಕೊಡು ಅಂತ ಅಂದ್ಬಿಟ್ಟು ಅವನಿಗೆ ಕೊಟ್ಟಿರ್ತಾನೆ. ಅವನು ಕಿರೀಟ ಮಾಡಿಕೊಟ್ಟಾಗ ಹೆರಾನ್ ರಾಜಂಗೆ ಡೌಟ್ ಬರುತ್ತೆ, ಇದು ಚಿನ್ನದಿಂದ ಮಾಡಿಲ್ಲ, ಯಾವುದೋ ಬೇರೆದನ್ನ ಮಿಕ್ಸ್ ಮಾಡಿದ್ದಾನೆ ಮೆಟಲ್ನ ಅಂತಂತ ಅನ್ಕೋತಾನೆ. ಅದನ್ನ ಕಂಡಿಡಿಯಕ್ಕೆ ಅವ್ನು ಟ್ರೈ ಮಾಡ್ತಾನೆ, ಆದರೆ ಅವನಿಗೆ ಬರಲ್ಲ. ಆದ್ರಿಂದ ಅವನು ಆರ್ಕಿಮಿಡೀಸ್ ಅನ್ನೋ ಒಬ್ಬ ವಿಜ್ಞಾನಿನ ಕರೆದ್ಬಿಟ್ಟು ಇದು ಪ್ಯೂರ ಅಥವಾ ಮೆಟಲ್ ಮಿಕ್ಸ್ ಮಾಡಿದಾರ ನೋಡ್ಕೊಂಬ ಅಂತ ಅಂದ್ಬಿಟ್ಟು ಅವನು ಕೊಡ್ತಾನೆ. ಆರ್ಕಿಮಿಡೀಸು ತುಂಬ ಯೋಚನೆ ಮಾಡ್ತಾನೆ, ಅವನ್ಗೆ ಗೊತ್ತಾಗಲ್ಲ. ಆಮೇಲೆ ಒಂದಿನ ಅವನು ಬಾತ್ ಟಬ್ಬಲ್ಲಿ ಕೂತ್ಕೋತಾನೆ, ನೀರು ತುಂಬಿರೋ ಫುಲ್ಲು. ಆಗ ನೀರು ಆಚೆ ಬರುತ್ತೆ. ಆಗ ಅವನು ಯೂರೇಕಾ ಅಂದ್ಬಿಟ್ಟು ಕೂಕೊಂಡು ಹೋಗ್ತಾನೆ. ಯೂರೇಕಾ ಅಂತಂದ್ರೆ ನಂಗೆ ಗೊತ್ತಾಯ್ತು, I found it ಅಂತ. ಆಮೇಲೆ ಅವನಿಗೆ ಗೊತ್ತಾಗತ್ತೆ ಯಾವುದು ಪ್ಯೂರ್ ಗೋಲ್ಡಿನ ಮಾಡಿರ್ತಾರೆ ಅದರದ್ದು ಡೆನ್ಸಿಟಿ ಜಾಸ್ತಿ ಇರುತ್ತೆ, ಮತ್ತೆ ಮೆಟ್ ಯಾವುದೇ ಮಿಕ್ಸ್ ಆಗಿರೋದು ಡೆನ್ಸಿಟಿ ಕಮ್ಮಿ ಇರುತ್ತೆ ಅಂತ. ಆಗ ಅವನು ಒಂದು ಚಿನ್ನದ ಗಟ್ಟಿ ಮತ್ತೆ ರಾಜಂಗೆ ಅಕಸಾಲಿಗ ಮಾಡಿಕೊಟ್ಟಿರೋದನ್ನ ಒಂದು ವೇಯಿಂಗ್ ಮಿಷನ್ಗೆ ಹಾಕ್ಬಿಟ್ಟು ಎರಡು ಬಟ್ಲಲ್ಲಿ ನೀರು ತುಂಬಿಸ್ಬಿಟ್ಟು ಮಾಡಿದಾಗ ಪ್ಯೂರ್ ಚಿನ್ನದ್ದು ಡೆನ್ಸಿಟಿ ಜಾಸ್ತಿ ಬಂದು ಅದು ಕೆಳಗೋಗುತ್ತೆ. ಆಮೇಲೆ ಆ ಕಿರೀಟ ಡೆನ್ಸಿಟಿ ಕಮ್ಮಿ ಇದ್ದು ಮೇಲೆ ತೇಲ್ತಿರುತ್ತೆ. ಆದ್ರಿಂದ ಅವನು ರಾಜಂಗೆ ಹೇಳ್ತಾನೆ, ಇದು ಮೆಟಲ್ ಬೇರೆ ಮಿಕ್ಸ್ ಮಾಡಿದ್ದಾರೆ ಅಂತ. ಇದನ್ನ ಆರ್ಕಿಮಿಡೀಸ್ ಪ್ರಿನ್ಸಿಪಾಲ್ ಅಂತಂತಾರೆ. ಆರ್ಕಿಮಿಡೀಸ್ ಪ್ರಿನ್ಸಿಪಾಲ್ ಅಂತಂದ್ರೆ ಈಗ ಯಾವ್ದಕ್ಕೆ ಒಂದು ಈ ತರ ಇದಕ್ಕೆ ನೀರು ತುಂಬಿಸಿ ಒಂದು ವಸ್ತುನ ಹಾಕಿದಾಗ ಅದು ನೀರು ಆಚೆ ಚೆಲ್ಲುತ್ತೆ. ಅದು ಆಚೆ ಎಷ್ಟು ಚೆಲ್ಲಿರುತ್ತೆ ಅದ್ರ ತೂಕಕ್ಕೆ ಬಾಯಿಂಟ್ ಫೋರ್ಸು ಅಷ್ಟಕ್ಕೆ ಸಮವಾಗಿರುತ್ತೆ ಅಂತ. ಈ ಇದನ್ನ ಆರ್ಕಿಮಿಡೀಸ್ ಪ್ರಿನ್ಸಿಪಾಲ್ನ ಈ ಥರ ಪ್ಯೂರಿ ಪ್ಯೂರಿಟಿ ಚೆಕ್ ಮಾಡೋಕ್ಕೆ ಮತ್ತೆ ದೊಡ್ಡ ದೊಡ್ಡ ಗಾತ್ರದ್ದು ಏನೇ ಒಂದು ವಸ್ತುನ ಅಳೆಯೋಕ್ಕೆ ಯೂಸ್ ಮಾಡ್ತಾರೆ. ಇದೇ ಇದೇ ಆರ್ಕಿಮಿಡೀಸ್ ಪ್ರಿನ್ಸಿಪಾಲ್ ಮೂಲಕನೇ ಹಡಗನ್ನು ಡಿಸೈನ್ ಮಾಡಿರ್ತಾರೆ. ಹೇಗಂತಂದ್ರೆ ಈಗ ಒಂದು ಹಡಗನ್ನ ನೀರಲ್ಲಿ ಹಾಕಿದಾಗ ಅದೆಷ್ಟು ಭಾರ ಇರುತ್ತೆ ಅದಕ್ಕೆ ಸಮವಾಗಿ ಅಥವಾ ಜಾಸ್ತಿ ನೀರು ಆಚೆ ಬರುತ್ತೆ. ಮತ್ತೆ ಹಡಗನ್ ಕೆಳಗಡೆ ಹಾಲೋ ಆಗಿ ಮಾಡಿರ್ತಾರೆ. ಆಮೇಲೆ ನೀರಿನ ಡೆನ್ಸಿಟಿಗಿಂತ ಹಡಗದ ಡೆನ್ಸಿಟಿ ಕಮ್ಮಿ ಮಾಡಿರ್ತಾರೆ. ಆದ್ರಿಂದ ಹಡಗು ತೇಲುತ್ತೆ ನೀರಲ್ಲಿ. ಈಗ ದಿಶಾ ಮುಂದುವರಿಸ್ತಾರೆ.
ಇವಾಗ ಇಲ್ಲಿ ಎರಡು ಒಂದೇ ಸಮನಾದ ತೂಕ ಇರೋ ಎರಡು ವಸ್ತುಗಳಿದೆ. ಇದು ಬಾಲ್ ಶೇಪಲ್ಲಿದೆ, ಇದು ಹಡಗ್ ಶೇಪಲ್ಲಿದೆ ಅಂತ ಅನ್ಕೋಬೋದು. ಇವಾಗ ಇದನ್ನ ನೀರಿಗೆ ಬಿಟ್ಟಾಗ ಇದು ಮುಳುಗೋಯ್ತು, ಆದರೆ ಇದು ನೀರಲ್ಲಿ ತೇಲ್ತಾ ಇದೆ. ಇದು ಹೆಂಗೆ ಅಂತ ನಾನು ಇವಾಗ ಹೇಳ್ತೀನಿ. ಇವಾಗ ಯಾವುದೇ ಒಂದು ವಸ್ತು ನೀರಲ್ಲಿ ಮುಳುಗುತ್ತಾ ಅಥವಾ ತೇಲುತ್ತಾ ಅಂತ ಡಿಸೈಡ್ ಮಾಡಬೇಕು ಅಂದರೆ ಅದನ್ನ ನೀರಲ್ಲಿ ಹಾಕಿದಾಗ ಅದು ಎಷ್ಟು ನೀರನ್ನ ಹೊರಗಡೆ ಚೆಲ್ಲುತ್ತೆ ಅನ್ನೋದ್ರ ಮೇಲೆ ಆ ವಸ್ತು ತೇಲುತ್ತಾ ಅಥವಾ ಮುಳುಗುತ್ತಾ ಅಂತ ಹೇಳ್ಬೋದು. ಇವಾಗ ಇಲ್ಲಿ ಎರಡು ಓವರ್ಫ್ಲೋ ಬೀಕರ್ ಇದೆ. ಇದರಲ್ಲಿ ಒಂದಕ್ಕೆ ಈ ಇದನ್ನ ಹಾಕಿ ಇನ್ನೊಂದಕ್ಕೆ ಇದನ್ನ ಹಾಕ್ತೀನಿ. ಇವಾಗ ಎರಡುವೆ ಸ್ವಲ್ಪ ನೀರನ್ನ ಹೊರಗಡೆ ಚೆಲ್ಲುತ್ತೆ. ಅದು ಎಷ್ಟು ನೀರು ಚೆಲ್ಲುತ್ತೆ ಅನ್ನೋದ್ರ ಮೇಲೆ ಇದು ತೇಲುತ್ತಾ ಮುಳುಗುತ್ತಾ ಅಂತ ಹೇಳ್ಬೋದು. ಇವಾಗ ಈ ಎರಡು ಆಬ್ಜೆಕ್ಟ್ಸು ಎಂಟು ಗ್ರಾಮ್ ಇದೆ. ಅಕಸ್ಮಾತ್ ನೀರು ಚೆಲ್ಲಿರೋ ನೀರು ಎಂಟು ಗ್ರಾಮ್ ಅಥವಾ ಎಂಟು ಗ್ರಾಮ್ಗಿನ್ನ ಜಾಸ್ತಿ ಇದ್ದರೆ ಆ ವಸ್ತು ನೀರಲ್ಲಿ ತೇಲ್ಕೊಬರುತ್ತೆ. ಅದೇ ಅದಕ್ಕಿಂತ ಕಡಿಮೆ ಇದ್ದರೆ ಆ ವಸ್ತು ಮುಳುಗುತ್ತೆ. ಇವಾಗ ಯಾವ ಈ ವಸ್ತು ನೀರಲ್ಲಿ ತೇಲುತ್ತಾ ಮುಳುಗುತ್ತಾ ಅಥವಾ ಬಯಾನ್ಸಿಗೆ ಡೆನ್ಸಿಟಿನೂ ತುಂಬ ಮುಖ್ಯ ಆಗುತ್ತೆ. ಇವಾಗ ಡೆನ್ಸಿಟಿ ಬಯಾನ್ಸಿಗೆ ಹೆಂಗೆ ಎಫೆಕ್ಟ್ ಆಗುತ್ತೆ ಅಂತ ನೋಡೋಣ. ಇವಾಗ ಈ ಕಲ್ಲು ಗಾಳಿಯಲ್ಲಿ ಸೆವೆಂಟಿ ಫೈವ್ ಗ್ರಾಮ್ಸ್ ಇದೆ ಅಪ್ರಾಕ್ಸಿಮೇಟ್ಲಿ. ಇದನ್ನ ನೀರಿಗೆ ಹಾಕಿದಾಗ ಇದನ್ನ ನೀರಿಗೆ ಹಾಕಿದಾಗ ಸಿಕ್ಸ್ಟಿ ಫೈವ್ ಗ್ರಾಮ್ಸ್ ತೋರಿಸ್ತಾ ಇದೆ. ಅದೇ ಇದನ್ನೇ ಉಪ್ಪು ನೀರಿಗೆ ಹಾಕಿದಾಗ ಇದು ಫಾರ್ಟಿ ಇದು ಫಾರ್ಟಿ ಫೈವ್ ಗ್ರಾಮ್ಸ್ ತೋರಿಸ್ತಾ ಇದೆ. ಇದನ್ನ ನಾವು ಏನು ಹೇಳ್ಬೋದು ಅಂದರೆ ಉಪ್ಪು ನೀರ್ದು ಡೆನ್ಸಿಟಿ ಜಾಸ್ತಿ ಇರೋದ್ರಿಂದ ಅದು ಕಲ್ಲನ್ನ ತುಂಬ ಜಾಸ್ತಿ ಬಯೋಂಟ್ ಫೋರ್ಸ್ ಕೊಟ್ಟು ಅದು ಮೇಲ್ಗಡೆ ತಳ್ತಾ ಇರುತ್ತೆ. ನೀರನ್ನು ತಳ್ಳುತ್ತೆ ಕಲ್ಲನ್ನ, ಆದರೆ ಉಪ್ಪು ನೀರು ತುಂಬ ಜಾಸ್ತಿ ತಳ್ಳುತ್ತೆ. ಇವಾಗ ನಿಮಗೆ ಗೊತ್ತಾಗಿರ್ಬೋದು ಏನಕ್ಕೆ ಅಲ್ಲಿ ಮೊಟ್ಟೆನ ಉಪ್ಪು ನೀರಿಗೆ ಹಾಕಿದಾಗ ಅದು ತೇಲ್ಕೊ ಬಂತು, ಆದರೆ ಮಾಮೂಲಿ ನೀರಲ್ಲಿ ತೇಲಲಿಲ್ಲ ಅಂತ. ಇದೇ ಕಾರಣಕ್ಕೆ ನಮಗೆ ಸಮುದ್ರದಲ್ಲಿ ಈಜಾಡೋದು ಸುಲಭ ಆಗುತ್ತೆ ಮಾಮೂಲಿ ಸ್ವಿಮ್ಮಿಂಗ್ ಪೂಲ್ ಅಥವಾ ಕೆರೆಗಳಿಗಿನ್ನ. ಆಮೇಲೆ ಡೆಡ್ ಸೀಲಿ ತುಂಬ ಉಪ್ಪು ಕಾನ್ಸಂಟ್ರೇಟೆಡ್ ಆಗಿರೋದ್ರಿಂದ ಅಲ್ಲಿ ಯಾವುದೇ ವಸ್ತು ಆರಾಮಾಗಿ ತೇಲ್ಬಹುದು, ಯಾವುದೇ ಎನರ್ಜಿ ಯೂಸ್ ಮಾಡದೆ. ಇವಾಗ ಗೊತ್ತು.
ಈಗ ನಾನು ನಿಮಗೆ ಸಬ್ಮರೀನು ಹೇಗೆ ಕೆಳಗೆ ಬರುತ್ತೆ ಮತ್ತೆ ಮೇಲೆ ಹೋಗುತ್ತೆ ಅಂತ ಹೇಳ್ತೀನಿ. ಸಬ್ಮರೀನ್ ಕೆಳಗಡೆ ಬ್ಯಾಲೆಸ್ಟ್ ಟ್ಯಾಂಕ್ ಅಂತ ಇರುತ್ತೆ. ಬ್ಯಾಲೆಸ್ಟ್ ಟ್ಯಾಂಕಲ್ಲಿ ನೀರು ತುಂಬಿಸಿದಾಗ ಅದ್ರ ಡೆನ್ಸಿಟಿ ಸಬ್ಮರೀನು ಜಾಸ್ತಿ ಆಗಿ ನೀರೊಳಗೆ ಹೋಗುತ್ತೆ. ಅದನ್ನ ಬ್ಯಾಲೆಸ್ಟ್ ಟ್ಯಾಂಕಿಂದ ನೀರನ್ನ ಸಕ್ ಮಾಡಿದಾಗ ಅದು ಡೆನ್ಸಿಟಿ ಕಮ್ಮಿಯಾಗಿ ಮೇಲೆ ಬರುತ್ತೆ. ಈಗ ಗೌತಮ್ ಒಂದು ಎಕ್ಸ್ಪೆರಿಮೆಂಟ್ ಮೂಲಕ ನಿಮಗೆ ಸಬ್ಮರೀನ್ ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತಾರೆ.
ಇದು ಒಂದು ಸಬ್ಮರೀನ್ ಅಂತ ಅಂದ್ಕೊಳ್ಳಿ. ಸಬ್ಮರೀನು ಅದ್ರ ಟ್ಯಾಂಕ್ ಒಳಗಡೆ ನೀರು ತುಂಬಿಕೊಂಡಾಗ ಕೆಳಗೆ ಹೋಗುತ್ತೆ. ಅದು ಏರ್ನ ಅಂದರೆ ಗಾಳಿ ತುಂಬಿಕೊಂಡಾಗ ಮೇಲೆ ಬರುತ್ತೆ ಮೇಲೆ ಬರುತ್ತೆ. ಅದೇ ಅದೇ ಥರ ಫಿಶ್ಶು ಅಷ್ಟೇ, ಅದರ ಸ್ವಿಮ್ ಬ್ಲ್ಯಾಡರ್ಸ್ ಒಳಗಡೆ ಏರ್ ತುಂಬಿಕೊಂಡಾಗ ಮೇಲೆ ಬರುತ್ತೆ. ಅದರ ಸ್ವಿಮ್ ಬ್ಲ್ಯಾಡರ್ಸಿಂದ ನೀರು ನೀರು ತುಂಬಿಕೊಂಡ್ರೆ ಕೆಳಗೆ ಹೋಗುತ್ತೆ.
ನಾನಿವಾಗ ಗ್ರೀಡಿ ಪಪ್ ಕಪ್ ಬಗ್ಗೆ ಹೇಳ್ತೀನಿ. ಈ ಗ್ರೀಡಿ ಕಪ್ ಬಗ್ಗೆ ಒಂದು ಸ್ಟೋರಿ ಹೇಳ್ತೀನಿ. ಗ್ರೀಡಿ ಕಪ್ಪನ್ನ ಮುಂಚೆ ಒಬ್ಬ ಮ್ಯಾಥಮೆಟಿಷಿಯನ್ನು ಪೈಥಾಗೊರಸ್ ಅನ್ನೋನು ಅವನು ಒಂದು ಸ್ಟೂಡೆಂಟ್ಸ್ನ ಕರೀತಾನೆ ಮನೆಗೆ. ಅವರೆಲ್ಲ ಮನೆಗೆ ಬಂದಾಗ ಅವರು ಏನಾದ್ರು ಡ್ರಿಂಕ್ಸ್ ಕುಡಿಯೋಣ ಅಂತ ಅಂದ್ಕೊಂಡಿರ್ತಾರೆ. ಆವಾಗ ಅವ್ರು ಅವರೆಲ್ಲ ಅವ್ನು ಹೇಳ್ತಾನೆ, ಒಂದು ಲೆವೆಲ್ಗಿಂತ ಜಾಸ್ತಿ ಹಾಕ್ಕೋಬೇಡಿ ಅಂತ ಒಂದು ಮಾರ್ಕ್ ಮಾಡಿರ್ತಾರೆ. ಆದರೆ ಒಬ್ಬೊಬ್ಬರು ಜಾಸ್ತಿ ಹಾಕ್ಕೊಂಡ್ಬಿಡ್ತಾರೆ ಅದಕ್ಕಿಂತ. ಆವಾಗ ಎಲ್ಲ ಚೆಲ್ಲುತ್ತೆ. ಅದು ಹೇಗಾಗುತ್ತೆ ಅಂತ ನೋಡಿ. ಈಗ ಈ ಈ ಸನ್ಬೋರ್ಡ್ ಅಂತೀವಿ, ಈ ಈ ಲೆವೆಲ್ಗೆ ಇದನ್ನೇ ಲೆವೆಲ್ ಅಂದ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ಹಾಕಿದಾಗ ಏನಾಗುತ್ತೆ ಅಂತ ನೋಡಿ. ಈ ಥರ ಹೊರಗಡೆ ಬರುತ್ತೆ.
ಹ್ಮ್.
ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ಪೂರ್ತಿ ಖಾಲಿ ಆಗ್ಬಿಡುತ್ತೆ.
ಹಾಂ, ಪೂರ್ತಿ ಟೈಮ್ ಜಾಸ್ತಿ ತಗೊಳುತ್ತೆ.
ಹ್ಞೂ.
ನೀವು ನೋಡ್ತಿದ್ದಂಗೆ ಅಲ್ಲೊಂದು ಹಾಫ್ ಕಟ್ಟಾದಾಗ ಅಲ್ಲಿಗೆ ಬಂದಮೇಲೆ ನಿಂತೋಯ್ತು ಚೆಲ್ಲೋದು. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಈಗ ಇದೊಂದು ಇನ್ಫಿನಿಟಿ ಕಪ್ ಅಂತ ಕರೀತಾರೆ. ಇದ್ರೊಳಗಡೆ ನಾವು ನೀರನ್ನ ತುಂಬಿಸ್ಬಿಟ್ಟು ಇಲ್ಲಿಂದ ಗಾಳಿ ಎಳ್ಕೊಂಡ್ರೆ ಇದು ಇನ್ಫಿನಿಟಾಗಿ ಹೋಗ್ತಾನೆ ಇರುತ್ತೆ ಅಂತ ಅನಿಸುತ್ತೆ. ಆದರೆ ಆ ಥರ ಆಗಲ್ಲ. ಏನಾಗುತ್ತೆ ಅಂತ ತೋರಿಸ್ತೀನಿ. ತುಂಬ ಜನಕ್ಕೆ ಕಾಣಿಸ್ತಾ ಇರ್ಬೋದು, ಆದರೆ ಇದು ಈ ಕಪ್ಪಲ್ಲಿ ಎಷ್ಟು ನೀರು ಹಾಕಿರ್ತೀವೋ ಅಷ್ಟೇ ನೀರು ಈ ಇದರಲ್ಲೂ ಬರ್ತಿರುತ್ತೆ. ಅಂದರೆ ಇಲ್ಲಿ ತಂದರೆ ಇಲ್ಲಿ ತನಕನೂ ಬರ್ತಿರುತ್ತೆ. ಇದರಲ್ಲಿ ಈ ಕಪ್ ಇದೆಯಲ್ಲ, ಇದು ಇನ್ಫಿನಿಟಿ ಕಪ್ ಅಂತ ತಗೊಂಡ್ರೆ ಇಲ್ಲಿ ತನಕ ಬರುತ್ತೆ, ಇದು ಇದಕ್ಕಿಂತ ಮೇಲ್ಗಡೆ ಹೋಗಲ್ಲ. ಅದು ಹೆಂಗೆ ಅಂತ ಅದಕ್ಕೆ ವಾಟರ್ ಬ್ಯಾಲೆನ್ಸಿಂಗ್ ಅಂತ ಕರೀತಾರೆ. ಈಗ ಒಂದು ಪೈಪಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಅದನ್ನು ಹಿಂಗೆ ಹಿಡ್ಕೊಂಡಾಗ ಎರಡು ಎಂಡ್ಸು ನೀರು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಅದೇ ನಾನು ಹಿಂಗೆ ಹಿಡ್ಕೊಂಡಾಗಲೂ ಕೂಡ ಈ ಥರ ಸೇಮ್ ಆಗೇ ಇರುತ್ತೆ.
ಇಲ್ಲೇನಾಗುತ್ತೆ ಗಮನಿಸಿ.
ಆ ಕಡೆ ನಿಲ್ಲು, ಆ ಕಡೆ ನಿಲ್ಲಬೇಕಾದ್ರೆ ಆ ಕಡೆ ನಿಲ್ಲು.
ನೀನು ಆ ಕಡೆಗೆ ಹೋಗು.
ಇಲ್ಲಿ ಹೆಂಗಾಗುತ್ತೆ ಅಂದರೆ, ಇಲ್ಲಿದ್ದಿದ್ದ ನೀರು ಇಲ್ಲಿ ಹೆಂಗೆ ಬರುತ್ತೆ ಅಂದರೆ, ಇಲ್ಲಿ ನೋಡ್ಬೋದು, ಇಷ್ಟು ನೀರು ತುಂಬಿರ್ತೀವಿ, ಇಲ್ಲಿಂದ ಇಷ್ಟು ನೀರಿರುತ್ತೆ. ಆವಾಗ ಆ ನೀರು ಈ ಪೈಪ್ ಮೇಲೆ ಪ್ರೆಷರ್ ಹಾಕ್ತಿರುತ್ತೆ. ಅದರಿಂದ ಆ ನೀರು ಮುಂದಕ್ಕೆ ಹೋದಾಗ ಇಲ್ಲಿ ಯಾವುದೇ ಒತ್ತಡ ಇರಲ್ಲ. ಹಾಗೆ ನೀರು ಇಲ್ಲಿಗೆ ಬಂದು, ನೀರು ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡದ ಕಡೆ ಹೋಗೋದ್ರಿಂದ ಅದು ಮತ್ತೆ ಇಲ್ಲಿಗೆ ಬರುತ್ತೆ, ಹೋಗುತ್ತೆ. ಅದೇ ರೀತಿ ಇಲ್ಲಿ ಒಂದು ಈ ತುದಿ ಎಲ್ಲಿರುತ್ತೋ ಅಲ್ಲಿ ತನಕ ಬಂದು ಅದು ನಿಲ್ಲುತ್ತೆ. ಹಾಗೆ ಅದು ಈ ಈ ಇದಕ್ಕೆ ಬರುತ್ತೆ, ಈ ಬೀಕರಿಗೆ ಬರುತ್ತೆ. ಇದನ್ನು ನಾವು ನಮ್ಮ ಮನೆ ಟ್ಯಾಂಕ್ಗಳು ಅಥವಾ ಫಿಶ್ ಟ್ಯಾಂಕ್ಗಳಿಂದ ನೀರು ತೆಗಿಯೋಕ್ಕೆ ಉಪಯೋಗಿಸ್ಕೋಬೋದು.
ಈಗ ಸೂರ್ಯ ಎಕ್ಸ್ಪ್ಲೇನ್ ಮಾಡಿದ್ದನ್ನು ಬಾಗುಕೊಳವೆಯ ಪರಿಣಾಮಗಳು ಅಂತೀವಿ ಅಥವಾ ಸೈಫನಿಂಗ್ ಎಫೆಕ್ಟ್ ಅಂತ. ಈ ಸೈಫನಿಂಗ್ ಎಫೆಕ್ಟು ಗ್ರೀಡಿ ಕಪ್ಪಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಇದು ಅದನ್ನು ಕಟ್ ಮಾಡಿದಾಗ ಈ ಥರ ಕಾಣಿಸುತ್ತೆ ಅರ್ಧದಲ್ಲಿ.
ಇಲ್ಲಿ ನಾವು ಇಲ್ಲಿ ತನಕ ನೀರು ಹಾಕಿದಾಗ, ಇಲ್ಲಿ ತನಕ ಅಂದರೆ ಇದ್ರ ಒಳಗಡೆ ಹೋಗಿ ಅದು ಎಲ್ಲಿ ತನಕ ಹಾಕಿರ್ತೀವೋ ಅಲ್ಲಿ ತನಕನೇ ಬಂದಿರುತ್ತೆ. ಇನ್ನಿಷ್ಟು ಗಾಳಿ ಇರುತ್ತೆ. ಇಲ್ಲಿ ತನಕ ಹಾಕಿದಾಗೂ ಸೇಮೆ, ಇಲ್ಲಿ ತನಕ ಹಾಕಿದಾಗ ಅದೇ ಇಷ್ಟು ಗಾಳಿ ಇರುತ್ತೆ. ಬಟ್ ಇಲ್ಲಿ ತನಕ ನಾವು ಸನ್ಬೋರ್ಡ್ಗಿಂತ ಮೇಲ್ಗಡೆ ಹಾಕಿದಾಗ ಅದು ಇಲ್ಲಿಂದ ನೀ ಗಾಳಿ ಇಲ್ಲಿ ಗಾಳಿ ಇರೋಕ್ಕೆ ಯಾವುದು ಜಾಗ ಇರಲ್ಲ, ಯಾಕಂದರೆ ನೀರು ತುಂಬಿಸಿರ್ತೀವಿ. ಆವಾಗ ಗಾಳಿ ಎಲ್ಲ ಹೊರಗಡೆ ಹೋಗುತ್ತೆ, ಅಲ್ಲೊಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ. ವ್ಯಾಕ್ಯೂಮ್ ಕ್ರಿಯೇಟ್ ಆದಾಗ ವ್ಯಾಕ್ಯೂಮ್ನ ಫಿಲ್ ಮಾಡಬೇಕು ಅಂತ ಈ ನೀರು ಖಾಲಿ ಆಗೋ ತನಕ ಹೋಗ್ತಾನೆ ಇರುತ್ತೆ. ಅದು ಈ ಪ್ಲೇಸಿಗೆ ಅಂದರೆ ಈ ಕಟ್ಟಾಗಿರೋ ಜಾಗಕ್ಕೆ ರೀಚ್ ಆದಾಗ ಅದರೊಳಗಡೆ ಗಾಳಿ ಹೊಳ ಗಾಳಿ ಹೋಗಿ ವ್ಯಾಕ್ಯೂಮ್ ಎಂಡ್ ಆಗುತ್ತೆ. ಆವಾಗ ನೀರು ಬರೋದು ಎಂಡ್ ಆಗುತ್ತೆ.
ಈಗ ನಾನು
ಈಗ ಅವಳು ಸುಶಾನಿ ಹೇಳ್ದಂಗೆ ನೀರಿಗಿರೋ ಸ್ಪೆಷಲ್ ಪ್ರಾಪರ್ಟಿ ಹಂಗೆ ಎಷ್ಟು ನೀರು ಡಿಸ್ಪ್ಲೇಸ್ ಆಗಿದೆ ಅಷ್ಟು, ಅಂದರೆ ಎಷ್ಟು ಎಮ್ ಎಲ್ ಅಂದರೆ ಅಷ್ಟು ಗ್ರಾಮ್ ಅಂತ ನಾವು ಅನ್ಕೋಬೋದು. ಇಲ್ಲಿ ಆ ಬಾಲ್ ಹಾಕಿದಾಗ ತುಂಬ ಕಡಿಮೆ ನೀರು ಡಿಸ್ಪ್ಲೇಸ್ ಆಗಿದೆ ಅದ್ರ ವೆಯ್ಟ್ಗಿನ, ಒಂದು ಐದು ಗ್ರಾಮ್ ಅಂತ ಅನ್ಕೋಬೋದು. ಆದರೆ ಈ ಬೋಟ್ ಹಾಕಿದಾಗ ಅಲ್ಲಿ ಒಂದು ಲೆವೆನ್ ಗ್ರಾಮ್ಸ್ ಏನೋ ಡಿಸ್ಪ್ಲೇಸ್ ಆಗಿದೆ. ಸೊ ಯಾವುದು ಬೋಟ್ ವೆಯ್ಟ್ಗಿನ ಜಾಸ್ತಿ ಇದೆಯೋ ಅಷ್ಟು ನೀರು ಡಿಸ್ಪ್ಲೇಸ್ ಆಗಿದೆ. ಸೊ ಇದು ತೇಲುತ್ತೆ, ಇದು ಮುಳುಗುತ್ತೆ.
ಈಗ ನಾನು ಅಸಂಕುಚಿತತೆ ಬಗ್ಗೆ ಹೇಳ್ತೀನಿ. ಇಲ್ಲಿ ಫಸ್ಟ್ ಇಲ್ಲೊಂದು ಹೈಡ್ರಾಲಿಕ್ ಪ್ರೆಸ್ ಅದ ಕೆಳಗಡೆ ಒಂದು ಕೋಕ್ ಬಾಟಲ್ ಇದೆ. ನೆಕ್ಸ್ಟ್ ಇಮೇಜಲ್ಲಿ ಅದು ಕಂಪ್ರೆಸ್ ಆಗಿದೆ. ಅದು ಹೇಗೆ ಅಂದರೆ ಹೈಡ್ರಾಲಿಕ್ ಪ್ರೆಸ್ ದ್ರವದ ಅಸಂಕುಚಿತತೆಯನ್ನು ಬಳಸ್ಕೊಳ್ಳುತ್ತೆ. ಈಗ ಸಂಕುಚಿತತೆ ಅಂದರೆ ಕಂಪ್ರೆಸಬಲ್ ಅಂತ, ಅಸಂಕುಚಿತತೆ ಅಂದರೆ ನಾನ್ ಕಂಪ್ರೆಸಬಲ್ ಅಂತ. ಅಸಂಕುಚಿತ ಒಂದು ವಸ್ತುವಿನ ಮೇಲೆ ಒತ್ತಡ ಹಾಕಿದಾಗ ಆ ವಸ್ತು ಸಂಕುಚಿತತೆಗೊಳ್ಳದೆ ಆ ಒತ್ತಡನ ಬೇರೆ ಕಡೆಗೆ ವರ್ಗಾಯಿಸುವುದೇ ಅಸಂಕುಚಿತತೆ. ಮತ್ತು ಇಲ್ಲಿ ಒಂದು ನಾವು ಮಾಡಿರೋ ಹೈಡ್ರಾಲಿಕ್ ಪ್ರೆಸ್ ಮಾಡೆಲ್ ಇದೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಫಸ್ಟು ಈ ಚಿಕ್ಕ ಸಿರಿಂಜ್ನ ಮೇಲೆ ಎತ್ಕೊಂಡಾಗ ಇಲ್ಲಿ ಈ ಈ ಪೈಪಿಂದ ನೀರು ಇದ್ರೊಳಗಡೆ ಇದ್ರೊಳಗಡೆ ಬರುತ್ತೆ. ಇಲ್ಲಿ ಒಂದು ಒನ್ ವೇ ವ್ಯಾಲ್ವ್ ಇದೆ. ಒನ್ ವೇ ವ್ಯಾಲ್ವ್ ಈ ಥರ ಇರುತ್ತೆ. ಅಂದರೆ ನಾವು ಮಾಡಿರೋದು ಹೇಗೆ ಅಂದರೆ ಈ ಸಿನಿ ಈ ಸಿರಿಂಜ್ ಎರಡು ಟಾಪ್ಗಳನ್ನ ಕಟ್ ಮಾಡಿ ಅದನ್ನು ಅಂಟಿಸಿದ್ದೀವಿ. ಅವಾಗ ಅಂಟಿಸ್ಬೇಕಾದ್ರೆ ಅದರೊಳಗಡೆ ಒಂದು ಬಿಯರಿಂಗ್ ಬಾಲ್ ಹಾಕಿದ್ದೀವಿ. ಅವಾಗ ಏನಾಗುತ್ತೆ ಅಂದರೆ ಈ ಈ ಬಾಲ್ನ ಮೇಲ್ಗಡೆಯಿಂದ ಎತ್ಕೊಂಡಾಗ ನೀರು ಆ ಬಾಲ್ನ ಪುಷ್ ಮಾಡ್ಕೊಂಡು ಹೋಗುತ್ತೆ. ಅದೇ ಮೇಲ್ಗಡೆಯಿಂದನೇ ಪುಷ್ ಮಾಡಿದ್ರೆ ಅದು ಬರಲ್ಲ, ಯಾಕಂದರೆ ಬಾಲೇ ತಡೀತಾ ಇರುತ್ತೆ. ಅದಕ್ಕೆ ಅದು ಒನ್ ವೇ ವ್ಯಾಲ್ವ್ ಆಗೋಗ್ಬಿಡುತ್ತೆ. ಮತ್ತೆ ಅದನ್ನು ಪ್ರೆಸ್ ಮಾಡಿದರೆ ಇದರಿಂದ ಹೋಗೋಕ್ಕಾಗಲ್ಲ, ಅದಕ್ಕೆ ಅದು ಇಲ್ಲೂ ಒಂದು ಒನ್ ವೇ ವ್ಯಾಲ್ವ್ ಇದೆ, ಅದರಿಂದ ಮೇಲ್ಗಡೆಗೆ ಹೋಗುತ್ತೆ. ಇದು ಒಂದು ನಲ್ಲಿ ನಲ್ಲಿ ಥರ, ಆದರೆ ನಲ್ಲಿ ಅಲ್ಲ. ಅದರಿಂದ ಇದು ಈ ಕಡೆಗೆ ಹೋಗೋಕ್ಕಾಗಲ್ಲ, ಬ್ಲಾಕ್ ಆಗಿದೆ ಈಗ. ಅದಕ್ಕೆ ಅದು ಈ ಟ್ಯೂಬಿಂದ ಈ ದೊಡ್ಡ ಸಿರಿಂಜ್ ಒಳಗಡೆ ಹೋಗುತ್ತೆ. ಈಗ ನಾನು ಈ ಕಪ್ನ ಕಂಪ್ರೆಸ್ ಮಾಡ್ತೀನಿ.
ಹ್ಞೂ, ಹೇಳು ಹೇಳು ಅದೇ.
ಈ ಥರ ಕಂಪ್ರೆಸ್ ಮಾಡಿದರೆ ಇದು ಕಂಪ್ರೆಸ್ ಆಗುತ್ತೆ.
ಈ ಕಾರ್ಯಯೋಜನೆಯಲ್ಲಿ ನಾವು ಪೂರ್ತಿ ಏನು ಕಲ್ತ್ವಿ ಅಂದರೆ ನೀರಿಗೂ ಶಕ್ತಿ ಇರುತ್ತೆ ಅಂತ ಕಲ್ತ್ವಿ.
ಈಗ ನಾವು ನಮ್ಮ ಪರಿಚಯ ಮತ್ತು ನಮ್ಮ ತರಗತಿನ ಹೇಳ್ತೀವಿ. ನನ್ನ ಹೆಸರು ಯಶಸ್ವಿ, ನಾನು ಐದನೇ ತರಗತಿಲಿ ಓದ್ತೀನಿ.
ನಾನು ಸುಶಾನಿ, ನಾನು ಐದನೇ ತರಗತಿ ಓದ್ತೀನಿ.
ನಾನು ತನುಕ, ನಾನು ಏಳನೇ ತರಗತಿಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಅಭಿಷಿಕ್ತ, ನಾನು ಏಳನೇ ತರಗತಿ.
ನನ್ನ ಹೆಸರು ಶಿವ, ನಾನು ಎಂಟನೇ ತರಗತಿಲಿ ಓದ್ತೀನಿ.
ನನ್ನ ಹೆಸರು ತನ್ಮಯ, ನಾನು ಎಂಟನೇ ತರಗತಿಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಭುವನ್, ನಾನು ಹತ್ತನೇ ತರಗತಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಧೀಮಂತ, ನಾನು ಹತ್ತನೇ ತರಗತಿ ಓದ್ತೀನಿ.
ನನ್ನ ಹೆಸರು ಗೌತಮ್, ನಾನು ಒಂಬತ್ತನೇ ತರಗತಿಯಲ್ಲಿ ಓದ್ತೀನಿ.
ನನ್ನ ಹೆಸರು ದಿಶಾ, ನಾನು ಒಂಬತ್ತನೇ ತರಗತಿ.
ನನ್ನ ಹೆಸರು ಸಿದ್ಧಾಂತ್, ನಾನು ಆರನೇ ತರಗತಿ ಓದ್ತೀನಿ.
ನನ್ನ ಹೆಸರು ಸೂರ್ಯ, ನಾನು ಏಳನೇ ತರಗತಿಯಲ್ಲಿ ಓದ್ತಿದ್ದೀನಿ. ನನ್ನ ಹೆಸರು ಚಿನ್ವ, ನಾನು ಏಳನೇ ತರಗತಿಯಲ್ಲಿ ಓದ್ತೀನಿ.